Hi hello friends, welcome back to our channel. ಇವತ್ತು ಆಶಾಧಾರೆ ಒಂದು ಸಣ್ಣ ಸಂಚಿಕೆ ನೋಡ್ಕೊಂಡು ಬರೋಣ. ಏನಾಗ್ತದಂದರೆ ಎಲ್ಲ ಫಂಕ್ಷನ್ಗೆ ತುಂಬ ಚೆನ್ನಾಗಿ ರೆಡಿಯಾಗಿ ಎಲ್ಲ ಹೋಗಿರ್ತಾರೆ. ಸೂರ್ಯ ಕೂಡ ಪಾಪ ತನ್ನ ಪಾಡಿಗೆ ತನ್ನ ಕುಂತಿರ್ತಾನೆ. ರಂಗನಾಥ್ ಅವರು ಕೂಡ ತುಂಬ ಖುಷಿಯಾಗಿರ್ತಾರೆ. ಮುದ್ದು ಮುದ್ದಾಗಿರ್ತಕ್ಕಂಥ ಶಶಿಧರನ ನೋಡಿ ತುಂಬ ಖುಷಿಯಾಗಿರ್ತಾರೆ. ಈ ಕಡೆ ಶೀಲಾ ಮತ್ತು ವಾಸುದೇವ್ ಮಾಡಿರೋ ಪ್ಲ್ಯಾನ್ ಪ್ರಕಾರ ಕಾಲು ಕೂಡ ತುಳಿತಾರೆ ಸೂರ್ಯನಿಗೆ. ಆ ಜಗಳ ಕೂಡ ಸೂರ್ಯ ಜಗಳ ಮಾಡ್ಕೊಳ್ಳೋದಿಲ್ಲ. ಯಾಕ್ರಿ ಇಷ್ಟೊಂದು ನೋವಾದರೂ ಸುಮ್ಮನೆ ಕೂತ್ಕೊಂಡಿರಿ ಅಂತಂದಾಗ, ನಿನಗೆ ಮಾತು ಕೊಟ್ಟಿದ್ದೀನಲ್ಲಮ್ಮ, ಅದಕ್ಕೆ ಯಾರ ಹತ್ರ ಮಾತಾಡಬಾರ್ದು, ಜಗಳ ಮಾಡಬಾರ್ದು ಅಂತ. ಸೊ ನಾವೇನಾದರೂ ಜಗಳ ಮಾಡೋದು ಮತ್ತು ಬೇಕು ಬೇಕಂತ ಅವ್ರು ಮಾಡ್ತಿರ್ತಾರೆ, ನಾವು ಜಗಳ ಗಂಟರು ಅಂತಾರೆ. ಸೊ ಹಾಗಾಗಿ ಸುಮ್ಮನೆ ಕೂತಿದ್ದೀನಿ ಅಂತ ಹೇಳ್ತಾರೆ. ಇಷ್ಟೆಲ್ಲ ಆದಮೇಲೆ ತಿರ್ಗಾ ಏನಾಗುತ್ತೆ ಅಂತಂದರೆ, ಈ ಕಡೆ ಶಾಂತಿ ತುಂಬ ಖುಷಿಯಿಂದ ಓಡಿ ಓಡಿ ಬರ್ತಾಳೆ ರಂಗನಾಥ್ ಹತ್ರ ಬಂದು, ರೀ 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 ಇವತ್ತೇನಾಯ್ತು ಗೊತ್ತೇನ್ರಿ ಗೊತ್ತೇನ್ರಿ ಅಂತ ಬರ್ತಾಳೆ. ಏನಾಯಿತು ಕಣೆ ಅಂತಂದಾಗ, ರೀ ನಮ್ಮ ಸೊಸೆ ಎಂಥ ಕೆಲಸ ಮಾಡಿದ್ಲು ಗೊತ್ತಾ ಇವತ್ತು ಶ್ರುತಿ, ನಮ್ಮ ಮನೆ ಸೊಸೆ ಎರಡು ಹಾರನೂ ಹಾಕೊಂಡ್ಲು, ನನ್ನ ಮನಸ್ಸಿಗೂ ಬೇಜಾರು ಮಾಡಲಿಲ್ಲ, ರಮ್ಮನ ಮನಸ್ಸಿಗೂ ಬೇಜಾರು ಮಾಡಲಿಲ್ಲ. ಇದೆಲ್ಲ ದೊಡ್ಡ ಮನೆಯಿಂದ ಬಂದವ್ರಿಗೆ ಇರುತ್ತೆ ರೀ ದೊಡ್ಡ ಗುಣ, ಬಿಕಾರಿಗಳಿಗೆಲ್ಲ ಎಲ್ಲ ಬರುತ್ತೆ ಅಂದ್ಬಿಟ್ಟು ಇಂಡೈರೆಕ್ಟಾಗಿ ಮೀನನ್ನ ಬೈತಾ ಇರ್ತಾಳೆ. ಆಗ ಮೀನನಿಗೆ ತುಂಬ ಅಂದರೆ ತುಂಬ ಬೇಜಾರಾಗುತ್ತೆ. ಸೊ ನೋಡಿ ನನ್ನ ಸೊಸೆ ಎಂಥ ದೊಡ್ಡ ಕೆಲಸ ಮಾಡಿದಾಳೆ, ನಾನು ಕೊಟ್ಟಿರೋ ಹಾರ ಅವ್ರ ಅಮ್ಮ ಕೊಟ್ಟಿರೋ ಹಾರ ಹಾಕೊಂಡು, ದೊಡ್ಡ ಮನೆ ಮಗಳಲ್ವಾ, ಎಷ್ಟೇ ಆಗಲಿ ದೊಡ್ಡ ವ್ಯಕ್ತಿತ್ವ ತೋರಿದ್ಲು ಅಂತ ಬಿಕಾರಿಗಳಿಗೆ ಏನು ಗೊತ್ತಿರುತ್ತೆ ಅಂತ ಒಂಥರ ಇಂಡೈರೆಕ್ಟಾಗಿ ಮೀನನ್ಗೆ ಬೈತಿರ್ತಾಳೆ. ಮೀನಾ ಕೂಡ ಸಪ್ಪೆ ಮುಖ ಹಾಕೊಂಡು ನಿಂತ್ಕೊಳ್ತಾಳೆ. ಆದರೆ ರಂಗನಾಥ್ ಏನು ಮಾಡ್ತಾರೆ, ನಂದೇನೇ ಇದ್ದರೂ ನನ್ನ ಮೊದಲ ಸೊಸೆಗೇ ಮೊದಲನೇ ಸ್ಥಾನ ಅಂದ್ಬಿಟ್ಟು ರಂಗನಾಥ್ ಕೂಡ ಹೇಳ್ತಾರೆ. ಸೊ ಆದರೂ ಏನು ಮಾಡೋದು ಪಾಪ ಬೇಜಾರಾಗುತ್ತೆ. ಬೇಜಾರಾದಾಗ ಈ ಕಡೆ ಶ್ರುತಿ ಬರ್ತಾಳೆ, ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಿರ್ತಾಳೆ ಎರಡು ಹಾರ ಹಾಕ್ಕೊಂಡು. ಇವನು ಕೂಡ ನೋಡ್ತಾ ಇರ್ತಾರೆ ಸೂರ್ಯ ಮೀನಾ. ಜಗಳ ಆಗುತ್ತಂದ್ರೆ ಆಗಲಿಲ್ಲ ಕಣೆ ಮೀನಾ ಅಂತಂದಾಗ, ಶ್ರುತಿ ತಿಳ್ಕೊ ತಿಳಿದಿರೋಳಲ್ವಾ, ಹಾಗೆಲ್ಲ ಮಾಡಲ್ಲ ಅಂತ ಹೇಳ್ತಾಳೆ. ಸೊ ಬಿಡ್ರಿ ಸುಮ್ಮನೆ ಇರ್ರಿ ನೀವು ಅಂತಂದಾಗ ರಂಗನಾಥ ಸೊಸೆ ನೋಡಿ ತುಂಬ ಖುಷಿ ಪಡ್ತಾನೆ. ನೋಡು ನೋಡು ಮಹಾಲಕ್ಷ್ಮಿ ಕಂಡಂಗೆ ಕಾಣ್ತಾಳೆ ಅಂದ್ಬಿಟ್ಟು. ಈ ಕಡೆ ಶ್ರುತಿ ಮತ್ತು ರವಿ ಕೂಡ, ರವಿ ನಾನು ಹೇಗೆ ಕಾಣ್ತಿದ್ದೀನಿ ಅಂತ ಶ್ರುತಿ ಕೇಳ್ತಾಳೆ. ತುಂಬ ಚೆನ್ನಾಗಿ ಕಾಣ್ತಿದೆ, ಇದೇನಿದೆ ಎರಡೆರಡು ಹಾರ ಹಾಕೊಂಡಿದೀಯಾ ಅಂತಂದಾಗ, ಅದು ಒಂದು ದೊಡ್ಡ ಕತೆ, ಯಾವಾಗ ಯಾವಾಗಾದರೂ ಫ್ರೀ ಇದ್ದಾಗ ಹೇಳ್ತೀನಿ, ಮೊದಲು ನಾನು ಹೇಗೆ ಕಾಣ್ತಿದ್ದೀನಿ ಹೇಳು ಅಂತಂದಾಗ, ತುಂಬ ಚೆನ್ನಾಗಿ ಕಾಣಿಸ್ತಿದೆಯಾ ಶ್ರುತಿ ಅಂದ್ಬಿಟ್ಟು ಸ್ಟೇಜ್ ಮೇಲೆ ಹೋಗಿ ಸೆಲ್ಫಿ ತೊಗೊಳ್ತಾರೆ ಇಬ್ಬರು. ಸೆಲ್ಫಿ ತೊಗೊಂಡು ಖುಷಿ ಖುಷಿಯಾಗಿರ್ತಾರೆ. ಸೊ ಈ ಕಡೆ ರೋಹಿಣಿ ಏನು ಮಾಡ್ತಾಳೆ, ಇನ್ನೂ ರೋಹಿಣಿ ಬರಲೇ ಇಲ್ಲ ಅಂತಂದಾಗ ಈ ಕಡೆ ಪೂಜೆ ಕೂಡ, ಅಯ್ಯೋ ರೋಹಿಣಿ ಗೊತ್ತಾ, ಶ್ರುತಿ ಕೊರಳಿಗೆ ಭಾರ ಆಗೋಷ್ಟು ಇನ್ನೇನು ಉಸು ಬೀಳುತ್ತೇನಷ್ಟು ಬಂಗಾರನ ಎಲ್ಲ ಹಾಕೊಂಡಿದ್ದಾಳೆ ಒಡವೆಗಳನ್ನೆಲ್ಲ ಅಂತಂದಾಗ, ಅದೇ ಕಡೆ ನಂಗೆ ಟೆನ್ಷನ್ ಆಗ್ತಿರೋದು, ಈಗ ಏನಿದ್ರು ನಂಗೆ ಸೂರ್ಯನೇ ಕಾಪಾಡಬೇಕು, ಇಲ್ಲ ಅಂದರೆ ಅಷ್ಟೇ ನನ್ನ ಗತಿ, ಅತ್ತೆ ನಾನು ಸುಮ್ಮನೆ ಬಿಡಲ್ಲ. ಮಲೇಸಿಯಾ ಈ ಕಡೆ ಮಲೇಷ್ಯಾದ ಅಪ್ಪ ಬೇರೆ ಬರ್ತಾನೆ ಅಂತ ಹೇಳ್ಬಿಟ್ಟಿದ್ದೀನಿ, ಹೇಗೆ ಮಾಡೋದು ಹೇಗೆ ತಪ್ಪಿಸ್ಕೊಳ್ಳೋದು, ಹೇಗಾದರೂ ಮಾಡಿ ಅವ್ನು ಕರೆಸೆ, ಯಾರೋ ಅವ್ನು ಕರೆಸು, ಹೇಗಾದರೂ ಮಾಡಿ ಅವ್ನು ಜಗಳ ಮಾಡಿದ್ರೆ ಮಾತ್ರ ನಾನು ಬಚಾವ್, ಇಲ್ಲ ಅಂದರೆ ಇಲ್ಲ ಅಂದ್ಬಿಟ್ಟು ಈ ಕಡೆ ಗೊಣಗ್ತಾ ಇರ್ತಾಳೆ. ಯಾಕಂದರೆ ಅವರು ಕೂಡ ಹೆಂಗಾದ್ರೂ ಮಾಡಿ ಒಟ್ಟಿನಲ್ಲಿ ಸೂರ್ಯನ ಕೆಟ್ಟವನನ್ನಾಗಿ ಮಾಡಬೇಕು, ಕುಡಿಸ್ಬಿಟ್ಟು ಅವನನ್ನು ಜಗಳ ಮಾಡಿಸ್ಬೇಕು, ನಾನು ಬಚಾವ್ ಆಗಬೇಕು ಅನ್ನೋದು ರೋಹಿಣಿ ಪ್ಲ್ಯಾನ್ ಸಕ್ಸಸ್ ಆಗ್ತದಾ ಇಲ್ಲ ಅನ್ನೋದನ್ನು ಸೊ ನಾವು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಫ್ರೆಂಡ್ಸ್, ಇದಾಗಿತ್ತು ಒಂದು ಸಣ್ಣ ಸಂಚಿಕೆ. ಈ ವಿಡಿಯೋ ಖಂಡಿತ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸೊ ನೋಡಿ, ಹಾಗೆ ಸುಮ್ಮನೆ ತಮಾಷೆಗೆ ಸೂರ್ಯ ಆಗಾಗ ಮಾತಾಡ್ತೇನೆ ಮಾತಾಡ್ತಿರ್ತೇನೆ, ಅದು ತುಂಬ ಖುಷಿ ಕೊಡುತ್ತೆ ಅಲ್ವಾ. Thank you so much.